ಅಲ್ಲ, ಏನಾಗ್ತಾ ಇದೆ ಅಂದ್ರೆ, ಹಿಂದೆನೂ ಕೂಡ ತಮ್ಗೆ ಗೊತ್ತಿದ್ದಾಗೆ ಬೆಂಗಳೂರಿನಲ್ಲಿ ಸ್ಲೀಪರ್ ಸೆಲ್ಸ್ ಇದೆ ಅಂತ ಎಲ್ಲ ರಿಪೋರ್ಟ್ ಆಗಿತ್ತು. ಈಗ ಅಂಥದ್ದೇ ಒಂದು ಇದನ್ನ ಅವರು ಕಂಡುಹಿಡಿದಿದ್ದಾರೆ. ಅವರು ನಮ್ಮ ರಾಜ್ಯದವರಲ್ಲ. ಅಲ್ಖೈದಾ ಹೆಣ್ಮಗಳು, ಆ ಲೇಡಿನ ಏನು ಅವರು ತಗೊಂಡಿದ್ದಾರೆ, ಅವರಿಗೆ ಅವರು ಕರ್ ಕರ್ನಾಟಕದವರಲ್ಲ ಅಂತ ಹೇಳಿದ್ರು. ಅದನ್ನ ನಮಗೆ ಮಾಹಿತಿಗಳೇನು ಕೊಟ್ಟಿಲ್ಲ. ಅದನ್ನ ಕೇಂದ್ರ ಸರ್ಕಾರದವರ ಜೊತೆಯಲ್ಲಿ ಆ ಏಜೆನ್ಸಿ ಅವರು ಮಾಹಿತಿಗಳನ್ನ ಇಟ್ಕೊಳ್ತಾರೆ.
ಪದೇ ಪದೇ ಫ್ಲೆಕ್ಸ್ ಹಾಕಿ ನಿನ್ನೆದು ಎಲ್ಲ ಗೊತ್ತಾಗ್ತದೆ. ಗೃಹ ಇಲಾಖೆ ಮೇಲೆ ಒಂದು
ಅಲ್ಲಲ್ಲ, ಇದು ಎಲ್ಲ ರಾಜ್ಯದಲ್ಲೂ ಆಗ್ತಾ ಇರುತ್ತೆ. ಇನ್ನೇನ್ ನಮ್ಮ ರಾಜ್ಯದಲ್ಲಿ ಮಾತ್ರ ಇಂಥದ್ದೇನೊಂದೀಗ ಯಾರೋ ಬಂದು ಇಲ್ಲಿ ಸೇರ್ಕೊಂಡಿರ್ತಾರೆ, ಅದು ಬೇರೆ ಬೇರೆ ರೀ ಕಾರಣದಿಂದ ಅವ್ರನ್ನ ಗೊತ್ತಿ ಗುರ್ತಿಡಿಯೋದಕ್ಕೆ ಆಗಿಲ್ಲ. ಅಲ್ಲಿ ನೋಡಿ, ಎಂ ಡಿ ಎಂ ಎ ಮಾಡುವಾಗ ಇಪ್ಪತ್ತು ದಿವಸದ ಹಿಂದೆ ಅಷ್ಟೇ ಬಂದಿದ್ದಾರೆ ಅವರು. ಹಾಗಾಗಿ ನಮ್ಗೆ ಗೊತ್ತಾಗೋ ಅಷ್ಟರಲ್ಲಿ ಅವರು ಅಲ್ಲಿ ಯಾರನ್ನೋ ಹಿಡಿದಾಗ ಅವರು ರೆಫರ್ ಮಾಡಿದ್ದಾರೆ. ಅದೇ ನಮ್ಮ ರಾಜ್ಯದಲ್ಲೂ ಅಂಥದ್ದೇ ಆಗುತ್ತೆ. ನಾವು ಇಲ್ಲಿ ಹಿಡ್ಕೊಳ್ತೀವಿ, ಅವರು ಯು ಪಿ ಅವರೋ ಬಿಹಾರದವರೋ ಇರ್ತಾರೆ. ಅಂಥವ್ರಿಗೆ ರೆಫರೆನ್ಸ್ ಬಂದಾಗ ನಾವು ಹೋಗಿ ನಮ್ಮ ಪೊಲೀಸ್ನವ್ರು ಹೋಗಿ ಹಿಡ್ಕೊಂಡು ಬರಲ್ವಾ? ಆ ಥರ this is national, it is federal ಸ್ಟ್ರಕ್ಚರ್ನಲ್ಲಿ ಈ ಇವೆಂಟ್ಸ್ಗಳಾದಾಗ ಶೇರ್ ಮಾಡ್ಕೊಳ್ತಾರೆ.
ಎರಡು ಪಿ ಎಸ್ I ಇನ್ನೂ ಆದೇಶ ಆಗಿಲ್ಲ ಅನ್ನೋದು ನಾಲ್ಕು ತಿಂಗಳಿಂದ ಇದು ನಡೀತಲೇ ಇದೆ ಎಲ್ಲ.
ಅದು ಕೋರ್ಟಿಂದ ನೋಡಿ ಐನೂರ ನಲ್ವತ್ತೈದು ಇಶ್ಯೂ ಮಾಡಿದ್ವು. ಹೈಕೋರ್ಟ್ನವರು ಒಂದು ಅಬ್ಸರ್ವೇಷನ್ ಮಾಡಿದರು, ನೀವು ಪ್ರೊವಿಷನಲ್ ಲಿಸ್ಟಿಂದ ಮಾಡಿದ್ದೀರಾ, ನೀವು ಫೈನಲ್ ಲಿಸ್ಟ್ ಮಾಡಿ ಮಾಡಬೇಕು ಅಂತ. ಅದಕ್ಕೆ ಅದಕ್ಕೆ ಆದಂಥ ಅಡಚಣೆಗಳಿತ್ತು. ಈಗ ನಾನ್ನೂರ ಎರಡದ್ದು ಕೂಡ ಈಗಾಗಲೇ ಪ್ರೊಸೆಸ್ನಲ್ಲಿದೆ, ಇಶ್ಯೂ ಆಗಬೇಕು. ನಾವು ಸಿಂಧುತ್ವ ವೆರಿಫಿಕೇಷನ್ಗೆ ಕಳಿಸಿದ್ದು ಅದೆಲ್ಲ ಬಂದಿದೆ. ಸಿಂಧುತ್ವ ಆದಮೇಲೆ ಆರ್ಡರ್ ಇಶ್ಯೂ ಮಾಡೋ ಟೈಮ್ನಲ್ಲಿ ಅವರು ಅಬ್ಸರ್ವೇಷನ್ ಮಾಡಿದ್ದಾರೆ, ಫೈನಲ್ ಲಿಸ್ಟ್ ಮಾಡಿ ಮಾಡಿ ಅಂತೇಳಿ. ಅದನ್ನು ಮಾಡ್ತೀವಿ, ಆದಷ್ಟು ಶೀಘ್ರ ಮಾಡ್ತೀವಿ.
ಟೋಯಿಂಗ್ ಏನು ಆಗಸ್ಟ್ ಹತ್ತಕ್ಕೆ ಜಾರಿ ಮಾಡ್ತಾರೆ ಅಂತ.
ಯಾವುದು
ಟೋಯಿಂಗ್ ಟೋಯಿಂಗ್
ರಾಜ್ಯದಲ್ಲಿ ಟೋಯಿಂಗ್.
ಆ ಶುರು ನಾವು ಹೇಳಿದ್ದೀನಿ, ನಾನಾಗಲೇ ಪ್ರಕಟಣೆ ಮಾಡಿದ್ದೇನಲ್ಲ, ಇಲಾಖೆ ವತಿಯಿಂದ ನಾವು ಟೋವಿಂಗಿಗೆ ಕೆಲಸ ಪ್ರಾರಂಭ ಮಾಡ್ತೀವಿ. ನಾವು ಹಿಂದೆ ಎಲ್ಲ ಕಂಡು ಇದು ಕೊಟ್ಟಿದ್ರು, ಏನೋ ಕಾಂಟ್ರಾಕ್ಟು, ಅದು ಕಾಂಟ್ರಾಕ್ಟ್ ಯಾರಿಗೂ ಕೊಡಲ್ಲ, ಇಲಾಖೆ ವತಿಯಿಂದನೇ ಮಾಡ್ತೀವಿ ಅಂತ ಹೇಳಿದ್ದೆ ನಾನು. ಅದ್ರ ಪ್ರಕಾರ ಮಾಡ್ತೀವಿ.
ಹಿಂದೆ ಸಾಕಷ್ಟು ಲೋಪಗಳು, ಸಾಕಷ್ಟು ಟಾರ್ಚರ್ ಆಗಿದೆ.
ನೋಡಿ, ನಮ್ಮ ಟ್ರಾಫಿಕ್ಕಿಗೆ ಟ್ರಾಫಿಕ್ಕಿಗೆ ಅರ್ಧ ಸಮಸ್ಯೆ ರಸ್ತೆನಲ್ಲಿ ವೆಹಿಕಲ್ಸ್ ನಿಲ್ಲಿಸೋದು. ಎಲ್ಲಿ ಪಾರ್ಕಿಂಗ್ ಆಗಬಾರ್ದು ಅಂತೀವೋ ಅಲ್ಲೇ ಪಾರ್ಕಿಂಗ್ ಮಾಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ರಸ್ತೆ ಮಾಡಿರೋದು ಏನಕ್ಕೆ? ಜನ ಓಡಾಡೋದಕ್ಕೆ. ಪಾರ್ಕಿಂಗ್ ಮಾಡೋದಕ್ಕೆ ರಸ್ತೆ ಮಾಡಿದ್ದಾರೆ. ಅದು ಇವತ್ತು ನಾವು ನಾನು B B M P incharge ಇದ್ದಾಗ ಕೂಡ ಈ ಪ್ರಶ್ನೆ ಬಂದಿತ್ತು. ಆದರೆ ರಸ್ತೆಗಳಲ್ಲಿ ಮೈನ್ ರೋಡ್ಸ್, ಆರ್ಟರೀಸ್ ಏನು ಕರಿತೀವಿ, ಆ ರಸ್ತೆಗಳಲ್ಲಿ ಹೆಚ್ಚಿನ ಅಂಶ ನಿಲ್ಲಿಸಬಾರ್ದು ಅಂತ ಹೇಳಿ ನಾವು ಹೇಳ್ತಾ ಇದ್ವಿ. ಈಗ ನಿಲ್ಲಿಸ್ತಾರೆ ಅಂತಂದಾಗ ಅದನ್ನ ಟೋ ಮಾಡಿ ಆಚೆ ತಗೊಂಡೋಗಿ ಮಾಡೋದು.
ಪೊಲೀಸರು ಒಂದು ಬಲಿ ಅಮಾನವೀಯಾಗಿ ಪಬ್ಲಿಕ್ ಜೊತೆ ವರ್ತಿಸ್ತಾ ಇದ್ರು ಟೋಯಿಂಗ್ ಸಂದರ್ಭದಲ್ಲಿ. ಈಗ ಯಾವ ರೀತಿ ವರ್ತಿಸ್ತಾರೆ?
ಈಗ ಮಾನವೀಯತೆಯಿಂದ ವರ್ಷಕ್ಕೆ ಮಾಡೋಣ.
ಸರ್, ಧರ್ಮಸ್ಥಳದ್ದು ಅಟೆಂಪ್ಟ್ ಶುರುವಾಗಿದೆ ಸರ್.
ಅಲ್ಲ ಸರ್, ಸಾಕಷ್ಟು ಸಾಕಷ್ಟು ಜನ ಬಲಿಯಾಗೋದು.
ಸರ್,
ಏನು ಆಗೋದಿಲ್ಲ. ಏನು ಜಟಾಪಟಿ ಆದ್ರೆ ಕಾನೂನಿಲ್ವಾ?
ಮಂಡ್ಯದಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು, ಆ ಥರದ್ದೆಲ್ಲ ಆಗ್ತದೆ.
ಸಿ ಅವೆಲ್ಲ ಆಗುತ್ತೆ. ಏನೇ ಆದಾಗ ಅದನ್ನ ಎಷ್ಟು ಯಾವ ರೀತಿ ಅದನ್ನ ಬಗೆಹರಿಸ್ಬೇಕೋ ಬಗೆಹರಿಸೋಣ, ಶಾಂತಿಯಿಂದ ಆ, ಬಗೆಹರಿಸೋಣ. ನೋಡಿ, ಇದರಲ್ಲಿ ಬಹಳಷ್ಟು ತಪ್ಪು ಕಲ್ಪನೆಗಳಿದ್ದಾವೆ. ಮೊಹಂತಿ ಅವರನ್ನ ನಾವು ನಮ್ಮ ಹಿರಿಯ ಅಧಿಕಾರಿ ಒಬ್ಬರು ಡಿ ಜಿ ಲೆವೆಲ್ನವ್ರನ್ನ ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡ್ತು. ಹಾಗಾಗಿ ಮೊಹಂತಿ ಅವರನ್ನ ಮಾಡಿದ್ದೇವೆ. ಮೊಹಂತಿ ಅವರು ಕೇಂದ್ರ ಸರ್ಕಾರದ ಡೆಪ್ಯುಟೇಷನ್ ಮೇಲೆ ಪಟ್ಟಿಯಲ್ಲಿ ಅವ್ರ ಹೆಸರಿದೆ ಅಂತ ಹೇಳಿದ್ವಿ. ನಾವು ಇನ್ನೂ ಕೂಡ ಅದನ್ನೇನು ತೀರ್ಮಾನನೇ ತಗೊಂಡಿಲ್ಲ. ಡೆಪ್ಯುಟೇಷನ್ ಕಳಿಸ್ಬೇಕಾ ಬೇಡವಾ, ಅದನ್ನ ಡಿ ಪಿ ಆರಿಗೆ ಬರುತ್ತೆ, ಮುಖ್ಯಮಂತ್ರಿಗಳಿಗೆ ಬರುತ್ತೆ. ನಾವು ಯಾರು ಅದನ್ನ ಏನು ತೀರ್ಮಾನನೇ ತಗೊಂಡಿಲ್ಲ. ಸುಮ್ಮನೆ ಇಲ್ಲ ಸಲ್ಲದ ಪೋಸ್ಟಿಂಗ್ಗಳು ಮಾಡ್ತಾ ಇದ್ದಾರೆ, ಅದೆಲ್ಲ ಆ, ಸರಿ ಕಾಣಿಸೋದಿಲ್ಲ
ಈ ತರದ ಪ್ರಕರಣ ಬಿಚ್ಚೋದಕ್ಕೆ ಸರ್ಕಾರ ಮಾಡಿದೆ ಅನ್ನುವಂಥ ಅದೊಂದು ಚರ್ಚೆ ಆಗ್ತಾ ಇದೆ.
ನಮಗೇನು. ಯಾಕೆ ಸರ್ಕಾರದ ಸರ್ಕಾರದ ಆಸಕ್ತಿ ಏನಿದೆ ಹೇಳಿ? ನಾವು ಇಲ್ಲ ಅಂದ್ರೆ ನಾವು ಎಸ್ ಐ ಟಿ ಯಾಕೆ ಮಾಡ್ತಾ ಇದ್ವಿ? ನಮಗೆ ಸರ್ಕಾರಕ್ಕೆ ಸತ್ಯಾಂಶ ಹೊರಗೆ ಬರಬೇಕು ಅನ್ನೋದಷ್ಟೇ ನಮಗೆ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ನಾವು ಎಸ್ ಐ ಟಿಯನ್ನು ಮಾಡಿದ್ದೇವೆ. ಎಸ್ ಐ ಟಿ ಸಂಪೂರ್ಣ ಆಗಿ ವರದಿ ಸಲ್ಲಿಸಿದ ಮೇಲೆ ಅದರ ಸತ್ಯಾಸತ್ಯತೆಗಳು ಗೊತ್ತಾಗುತ್ತೆ. ಅಷ್ಟೇ ನಮಗೆ ಬೇಕಾಗಿರೋದು, ಸಾರ್ವಜನಿಕರಿಗೂ ಅಷ್ಟೇ ಬೇಕು ಅಂತ ಅನ್ಕೊಂಡಿದ್ದೇನೆ ನಾನು. ಯಾಕೆಂದ್ರೆ ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ ಮತ್ತು ಯಾವುದೇ ಆ, ಯಾರನ್ನ ರಕ್ಷಣೆ ಮಾಡಬೇಕು, ಯಾರನ್ನ ಆ, ಸಿಕ್ಕಿ ಹಾಕಿಸ್ಬೇಕು, ಆ ಥರದ್ದು ಯಾವುದೇ ಅಜೆಂಡಾ ಯಾ ಸರ್ಕಾರಕ್ಕಂತೂ ಖಂಡಿತವಾಗಿ ಇಲ್ಲ. ಯಾರು ಕೂಡ ಅದನ್ನ ತಪ್ಪು ಭಾವನೆಯಿಂದ ನೋಡಬಾರ್ದು. ನನ್ನ ಮ- ವಿನಂತಿ ಏನು ಅಂದ್ರೆ, ನಾವು ಬಹಳ ಟ್ರಾನ್ಸ್ಪರೆಂಟ್ ಆಗಿ ಈ ಒಂದು ತನಿಖೆಯನ್ನ ಮಾಡಬೇಕು ಅಂತ ಹೇಳಿದ್ದೇವೆ. ಸರ್ಕಾರ ಸರ್ಕಾರಕ್ಕಿರುವಂತ ಅಜೆಂಡಾ ಅಷ್ಟೇ ನಮಗೆ, ಟ್ರಾನ್ಸ್ಪರೆಂಟ್ ಆಗಿ ತನಿಖೆ ಆಗಬೇಕು ಅಂತ.
ಗುಜರಾತ್.
ತನಿಖೆ ಮುಗಿದು ನಮಗೆ ವರದಿ ಬರೋವರೆಗೂ ನಾವ್ಯಾರು ಕೂಡ ಮಾತಾಡೋದಿಲ್ಲ, ಮಾತಾಡ್ಲೂಬಾರ್ದು. ಯಾಕೆಂದ್ರೆ ಅದ್ರಲ್ಲಿ ನಮ್ಗೇನು ಆ, ಆಸಕ್ತಿ ಏನಿಲ್ಲ. ನಮ್ಗಿರ್ತಕ್ಕಂಥದ್ದು ಸತ್ಯಾಂಶ ಆಚೆ ಬರಬೇಕು ಅನ್ನೋದು. ಅದು ತನಿಖೆ ಸಂಪೂರ್ಣ ಆಗೋವರೆಗೂ ನಾವ್ಯಾರು ಕೂಡ ಮಾತಾಡೋದು.